ಪರಬ್ರಹ್ಮ ಪರಿವ್ರಾಜಕಾಚಾರ್ಯರು, ಕಾರಣಾಚಾರ್ಯರು, ಸದ್ಗುರುಗಳು, ವರಕವೀಶ್ವರರು, ಕಾರಣಪುರುಷರು ಆದಂತಹ ಸದ್ಗುರು Kaiwara Yogi Narayana ತಾತಯ್ಯನವರು ಆ ನಾಮ ಸಂಕೀರ್ತನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಆ ನಾಮಬಲ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಎಂಬುದನ್ನು ವಿವರಿಸಿದ್ದಾರೆ. ಘೋರ ಪಾತಕ ಅಜಾಮಿಳನ ಸಲುಹಿದ ನಾಮ, ವಾಲ್ಮೀಕಿ ಮುನಿಗೆ ವರಕೊಟ್ಟ ನಾಮ, ದಾಸಿ ಮಗನಿಗೆ ತನ್ನ ಮಹಿಮೆ ತೋರಿದ ನಾಮ, ದ್ರೌಪದಿಯ ಮಾನಭಂಗ ಕಾಯ್ದ ನಾಮ ಅಂತ ಪರಬ್ರಹ್ಮ ಪರಿವ್ರಾಜಕಾಚಾರ್ಯರು, ಕಾರಣಾಚಾರ್ಯರು, ಸದ್ಗುರುಗಳು, ಯೋಗೀಶ್ವರರು, ವರಕವೀಶ್ವರರು, ಆಚಾರ್ಯರು ಆಗಿರುವ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಆ ನಾಮಬಲ ಎಂತಹದ್ದು ಅಂತ ವಿವರಿಸ್ಕೊಂಡು ಹೋಗ್ತಾರೆ. ಅಂದರೆ ಘೋರಪಾತಕ ಅಜಾಮಿಳನ ಸಲಹಿರ್ತಕ್ಕಂಥದ್ದು ಈ ನಾಮಬಲವೇ. ವಾಲ್ಮೀಕಿಗೆ ಆಶೀರ್ವಾದ ಮಾಡಿರ್ತಕ್ಕಂತಹದ್ದು ಈ ನಾಮಬಲವೇ. ಘೋರಪಾತಕ ಅಜಾಮಿಳನ ಸಲುಗಿದ ನಾಮ, ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ, ದಾಸಿ ಮಗನಿಗೆ ತನ್ನ ಮಹಿಮೆ ತೋರಿದ ನಾಮ. ಯಾರು ಈ ದಾಸಿ ಮಗ? ಧೃತರಾಷ್ಟ್ರ ದೊಡ್ಡವ, ಎರಡನೆಯವ ವಿದುರ್, ಎರಡನೆಯವ ಪಾಂಡುರಾಜ, ಮೂರನೆಯವನೇ ದಾಸಿಯ ಪುತ್ರ ವಿದುರ. ಆ ವಿದುರನೇ ದಾಸಿಯ ಪುತ್ರ ಅಂತ ಕರೆಯಲ್ಪಡ್ತಾನೆ.
ಹೇಗೆ ಮಹಿಮೆಯನ್ನು ತೋರಿಸ್ತಾನೆ ಪರಮಾತ್ಮ ಆ ವಿದುರನಿಗೆ ಅಂತಂದರೆ, ಕೃಷ್ಣನ ರಾಯಭಾರದ ಸಮಯ, ಧೃತರಾಷ್ಟ್ರನಲ್ಲಿಗೆ ಕೃಷ್ಣನನ್ನು ರಾಯಭಾರಿಯಾಗಿ ಪಾಂಡವರು ಕಳಿಸಿಕೊಡ್ತಾರೆ. ರಾಯಭಾರಿಯಾಗಿ ಹೋದಂತಹ ಕೃಷ್ಣನಿಗೆ ಬಹಳ ಸತ್ಕಾರವನ್ನು ಮಾಡ್ತಾರೆ ಕೌರವರು. ಆ ರಾಯಭಾರದಲ್ಲಿ ಒಂದು ದಿನ ನಡೆದಿರ್ತಕ್ಕಂತಹದ್ದಲ್ಲ ರಾಯಭಾರ, ಒಂದು ದಿನ ನಡೆದು ಸಮಾಪ್ತಿ ಆಗಿರ್ತಕ್ಕಂತಹದ್ದಲ್ಲ, ಅನೇಕ ದಿನಗಳಷ್ಟು ಕಾಲ ಕೃಷ್ಣನು ಅಲ್ಲಿಯೇ ಉಳಿದಿರ್ತಾನೆ ಹಸ್ತಿನಾವತಿಯಲ್ಲಿ. ಆ ರಾಯಭಾರದಲ್ಲಿ ಕೃಷ್ಣ ಅನೇಕ ವಿಷಯಗಳನ್ನು ಪ್ರಸ್ತಾಪನೆ ಮಾಡ್ತಾನೆ. ಅಪ್ಪ, ಅರ್ಧ ರಾಜ್ಯವನ್ನು ಅವರು ಕೊಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಧರ್ಮ, ಅರ್ಧ ರಾಜ್ಯವನ್ನು ಅವರು ಕೊಡಿ ಪಾಂಡವರಿಗೆ, ನಿನ್ನ ಹೊಡಹುಟ್ಟಿರ್ತಕ್ಕಂಥವರು ಅವರು. ಒಂದು ವೇಳೆ ಅರ್ಧ ರಾಜ್ಯ ಕೊಡಲಿಕ್ಕೆ ಆಗಲ್ಲ ಅಂತ ಇಟ್ಕೊಪ್ಪ, 5 ಊರುಗಳನ್ನಾದರೂ ಕೊಡಿ ಅಂತ ಕೇಳ್ತಾನೆ ಅವರ ಪರವಾಗಿ. ಅದರ ಅರ್ಥ ಏನು? ಎಷ್ಟೊಂದು ನಿಸ್ವಾರ್ಥ, ಎಷ್ಟೊಂದು ಜನ ನಾಶ ಆಗ್ತಾರೆ, ಎಷ್ಟು ಅಕ್ಷೋಹಿಣಿ ಸೈನ್ಯ ನಾಶ ಆಗ್ತದೆ, ಅದ್ಯಾವುದು ಬೇಡಪ್ಪ. ನಿಸ್ವಾರ್ಥವಾಗಿ ನಿಷ್ಕಾಮದಿಂದ ಅವರಿಗೆ ಸಾಮ್ರಾಜ್ಯ ಎಷ್ಟೋ ಬೇಕಾಗಿಲ್ಲಪ್ಪ, 5 ಗ್ರಾಮಗಳನ್ನು ಕೊಟ್ಬಿಡಿ ಸಾಕು, ಯುದ್ಧ ಬೇಡ ಅಂತ ಕೃಷ್ಣ ಪರಿಪರಿಯಾಗಿ ಕೌರವರನ್ನು ಕೇಳ್ಕೊಳ್ತಾನೆ. ಅವರು ಸಮ್ಮತಿಸೋದಿಲ್ಲ. ತಂಗಿರಬೇಕಾದ್ರೆ ಒಳ್ಳೆಯ ಸ್ಥಳವನ್ನು, ಒಳ್ಳೆಯ ಹಲೋ ಕೃಷ್ಣ ತಂಗಿರಬೇಕಾದ್ರೆ ಎಲ್ಲಿ ಇರ್ತಾನೋ ಆ ಸ್ಥಳ ಬಹಳ ಚೆನ್ನಾಗಿರಬೇಕು ಅಂತ ಒಳ್ಳೆಯ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆಯ ಊಟೋಪಚಾರಗಳನ್ನು ಕೌರವರು ಏರ್ಪಾಟು ಮಾಡಿರ್ತಾರೆ. ಆದರೆ ಕೃಷ್ಣ ಒಂದು ಮಾತು ಹೇಳ್ತಾನೆ, ಅಪ್ಪ ಏರ್ಪಾಟು ಮಾಡಿದ್ದೀರಿ ನಿಜ ನೀವು, ಆದರೆ ನಾನು ಪಾಂಡವರ ಪರವಾಗಿ ಬಂದಿರತಕ್ಕಂಥವನು, ನಾನು ನಿಮ್ಮ ಮನೆಯಲ್ಲಿ ತಂಗಿದ್ದರೆ ಅದು ಉಚಿತ ಅಲ್ಲ, ನೋಡಿ, ಅವರ ವಕೀಲಿ ವೃತ್ತಿ ಎಷ್ಟೊಂದು ಶ್ರೇಷ್ಠವಾದದ್ದು ಅಂತ ಕೃಷ್ಣಂದು. ವಿರೋಧಿಗಳ ಮನೆಯಲ್ಲಿ ಬಂದು ನಾನು ಔಚಿತ್ಯವನ್ನು ಸ್ವೀಕಾರ ಮಾಡೋದು ಒಳ್ಳೆಯದಲ್ಲ. ನಾನು ಪಾಂಡವರ ಪರವಾಗಿ ಬಂದಿರತಕ್ಕಂಥವನು, ಅದಕ್ಕೆ ನಾನು ದಾಸಿಯ ಮಗನಾದರೂ ಕೂಡ ಭಕ್ತನಾಗಿರ್ತಕ್ಕಂಥ ವಿದುರನ ಮನೆಯಲ್ಲಿ ನಾನು ಆತಿಥ್ಯವನ್ನು ಸ್ವೀಕರಿಸ್ತೇನೆ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಅದರಂತೆ ಕೃಷ್ಣ ಪರಮಾತ್ಮ ಆ ದಾಸಿಯ ಮಗನಾಗಿರ್ತಕ್ಕಂತಹ ವಿದುರನ ಮನೆಯಲ್ಲಿ ಹೋಗ್ತಾನೆ, ಅಲ್ಲಿ ಇರ್ತಾನೆ. ರಾಯಭಾರ ಎಷ್ಟು ದಿನ ನಡೀತದೋ ಅಷ್ಟು ದಿನಗಳಷ್ಟು ಕಾಲವೂ ಕೂಡ ಕೃಷ್ಣ ಪರಮಾತ್ಮನು ವಿದುರನ ಮನೆಯಲ್ಲಿ ಇರ್ತಾರೆ. ವಿದುರ ಯಾವ ರೀತಿ ನೋಡ್ಕೊಳ್ತಾನೆ ಅಂದರೆ ಭಕ್ತಿಯ ಪರಾಕಾಷ್ಠೆ. ಪರಮಾತ್ಮ ನನ್ನ ಮನೆಗೆ ಬಂದಿದ್ದಾನಲ್ಲ, ಇದಕ್ಕಿಂತಲೂ ಮತ್ತೇನಿದೆ? ಪರಮಾತ್ಮನೇ ಬಂದ ಮೇಲೆ ನನಗಿನ್ನೇನು ಕಡಿಮೆ? ತಂದೆ, ಅಪ್ಪ ನೀನು ಊಟ ಮಾಡಪ್ಪ ಅಂತ. ಏನು ರಾತ್ರಿ ಹೊದ್ದಾಗಿದೆ, ಅನ್ನವನ್ನೆಲ್ಲ ತಿಂದಿದ್ದಾರೆ, ಏನಿಲ್ಲ, ಆದರೂ ಕೂಡ ಸ್ವಲ್ಪ ಹಾಲಿರ್ತದೆ, ಆ ಸ್ವಲ್ಪ ಹಾಲನ್ನು ಕುಡಿಯಪ್ಪ ಅಂಥೇಳಿ ಹಾಲನ್ನು ಕೊಟ್ಟಾಗ ಆ ಹಾಲು ಹಸ್ತಿನಾವತಿಯಲ್ಲಿ ಒಂದು ಗುಟುಕು ಹಾಲನ್ನು ಕುಡಿದ ಮಾತ್ರಕ್ಕೆ ಹಸ್ತಿನಾವತಿಯ ಬೀದಿಗಳಲ್ಲಿ ಹಾಲು ಹರಿದು ಹೋಗ್ತದೆ. ಆ ಭಕ್ತಿಯ ಪರಾಕಾಷ್ಠೆ ಎಷ್ಟಿರ್ತದೆ ಆ ವಿದುರನಿಗೆ ಎಂಬತಕ್ಕಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ವಿದುರ ಆ ಭಕ್ತಿಯ ಅದು ಎಷ್ಟೊಂದಿದೆ ಭಕ್ತಿ ಅಂತಂದರೆ, ಒಂದು ಬಾಳೆಹಣ್ಣು ಕೊಡಬೇಕಾದ್ರೆ ಸುಲಿದು ಬಾಳೆಹಣ್ಣನ್ನು ಆ ಹೊಟ್ಟನ್ನು ಪರಮಾತ್ಮನಿಗೆ ತಿನ್ನಿಸ್ತಾನೆ, ಆ ತಿರುಳನ್ನು ತಿನ್ನಿಸ್ತಾನೆ, ಸ್ವೀಕರಿಸ್ತಾನೆ ಪರಮಾತ್ಮ. ಇದೇ ಸಂತೋಷವಾಗಿ ಸ್ವೀಕರಿಸ್ತಾನೆ. ಅಂದರೆ ಪರಮಾತ್ಮನಿಗೆ ಎಲ್ಲಿ ಭಕ್ತಿ ಇರ್ತದೋ ಆ ಸ್ಥಳದಲ್ಲಿ ಪರಮಾತ್ಮ ಅವರಲ್ಲಿ ಅಡಗಿರ್ತಾನೆ ಅಂತ. ಆಗ ದಾಸಿ ಮಗನಿಗೆ ತನ್ನ ಮಹಿಮೆಯನ್ನು ಕೃಷ್ಣ ಪರಮಾತ್ಮ ತೋರಿಸ್ತಾನೆ. ಕೃಷ್ಣ ಆ ನಾಮಬಲದಿಂದ ಕೃಷ್ಣ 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 ಅಂದಾಗ ತೋರಿಸ್ತಾನೆ. ಅದೇ ರೀತಿ ದ್ರೌಪದಿಯ ಮಾನಭಂಗ ಕಾಯ್ದ ನಾಮ ಎಲ್ಲಿ ಹಸ್ತಿನಾವತಿ, ಎಲ್ಲಿ ದ್ವಾರಕೆ? ಹಸ್ತಿನಾವತಿಯಲ್ಲಿ ದ್ರೌಪದಿಯ ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮಾನವನ್ನು ದ್ರೌಪದಿಯ ಸೀರೆಗಳನ್ನು ದುಶ್ಯಾಸನ ಸೆಳೀತಾ ಇದ್ದಾನೆ. ದುರ್ಯೋಧನ ತನ್ನ ತೊಡೆಯನ್ನು ತೋರಿಸಿ ಇಲ್ಲಿ ಬಾ ಕೂತ್ಕೋ ಅಂತ ತೊಡೆಯನ್ನು ತೋರಿಸ್ತಾ ಇದ್ದಾನೆ. ದುಶ್ಯಾಸನ ಮಿತಿ ಮೀರಿ ತನ್ನ ಅಣ್ಣನ ಆಜ್ಞೆಯನ್ನು ಮೀರದೆ ಆ ಪಾಂಚಾಲಿಯನ್ನು ವಿವಸ್ತ್ರಗೊಳಿಸೋದಕ್ಕೆ ಎಷ್ಟೆಲ್ಲ ಮಾಡಬೇಕೋ ಅಷ್ಟೆಲ್ಲ ಮಾಡ್ತಿದ್ದಾನೆ. ದ್ವಾರಕೆಯಿಂದ ಯೋಗೀಶ್ವರನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಹಸ್ತಿನಾವತಿಯಲ್ಲಿ ದ್ರೌಪದಿಗೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯವನ್ನು ದ್ವಾರಕಾಪುರಿಯಿಂದ ನೋಡ್ತಾನೆ. ಅಂದರೆ ಯೋಗೀಶ್ವರರಿಗೆ ಮಾತ್ರ ಇದು ಸಾಧ್ಯ, ಬೇರೆಯವರಿಗೆ ಸಾಧ್ಯ ಇಲ್ಲ. ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಹಾಗೆ ತಿರುಪತಿಯಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಆ ಬೆಂಕಿ ಆ ಬಟ್ಟೆಗೆ ಹತ್ತಿಕೊಂಡು ಉರಿತಾ ಇರಬೇಕಾದ್ರೆ ಕೈವಾರದಿಂದ ನೋಡಿ ಎಲ್ಲಿಂದ ಆರಿಸ್ತಾರೆ ಅಂತಂದರೆ ಸಾಧ್ಯವೇ? ಯೋಗೀಶ್ವರರಿಗೆ ಮಾತ್ರ ಸಾಧ್ಯ, ಬೇರೆಯವ್ರಿಗೆ ಸಾಧ್ಯ ಇಲ್ಲ. ಆ ರೀತಿ ಕೃಷ್ಣ ಪರಮಾತ್ಮನೂ ಯೋಗೀಶ್ವರ, ಯೋಗಿ ಆದುದರಿಂದ ದ್ವಾರಕಾಪುರಿಯಿಂದ ಇಷ್ಟು ಸೀರೆಗಳು ಬೇಕು, ಅಷ್ಟು ಸೀರೆಗಳನ್ನು ಪರಮಾತ್ಮನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಕೊಡ್ತಾನೆ. ಆ ಮಾನಭಂಗವನ್ನು ಕಾಯ್ತಾನೆ ಕೃಷ್ಣ ಪರಮಾತ್ಮ. ಯಾಕೆ ಕಾಯ್ತಾನೆ? ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಒಂದು ಸಾರಿ ರುಕ್ಮಿಣಿಯ ಜೊತೆ ಅಂತ ಈ ವನವಾಸದಲ್ಲಿ ಬರ್ತಾರೆ ಕೃಷ್ಣ ಪರಮಾತ್ಮ. ಆ ಸಮಯದಲ್ಲಿ ಒಂದು ಮಾವಿನ ಹಣ್ಣು ಕೃಷ್ಣನಿಗೆ ಕೊಡ್ತಾರೆ. ಆಗ ಮಾವಿನ ಹಣ್ಣನ್ನು ಕೊಯ್ಯುವಾಗ ಕೃಷ್ಣ ಪರಮಾತ್ಮ ಬೆರಳನ್ನು ಕೊಯ್ಕೊಂಡ್ಬಿಡ್ತಾರೆ, ರಕ್ತ ಬಂದುಬಿಡ್ತದೆ. ಎಲ್ಲರೂ ಬಂದು ನನಗೆ ಬೆರಳಿಗೆ ಕಟ್ಟಬೇಕು ಸೀರೆಯನ್ನು ಅಂತ ಎಲ್ಲ ಓಡಾಡ್ತಾ ಇರ್ತಾರೆ. ಆದರೆ ದ್ರೌಪದಿ ಮಾತ್ರ ತನ್ನ ಪಟ್ಟು ಸೀರ ಅಂತಾರೆ, ಅಂದರೆ ರೇಷ್ಮೆಯ ವಸ್ತ್ರವನ್ನು ಹರಿದು ಕೃಷ್ಣನ ಬೆರಳಿಗೆ ಸುತ್ತುತ್ತಾಳೆ. ಅದು ಜ್ಞಾಪಕಕ್ಕೆ ಬರ್ತದೆ ಕೃಷ್ಣನಿಗೆ.
ಅಂದರೆ ಗುಣವಂತನಿಗೆ ಸ್ವಲ್ಪ ಸಹಾಯವನ್ನು ಮಾಡಿದರೆ ಅವನು ಬೆಟ್ಟದಷ್ಟು ತಿಳ್ಕೊತಾನೆ. ಬೆಟ್ಟದಷ್ಟು ಸಹಾಯವನ್ನು ಗುಣಹೀನ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತದೆಯೇ? ಆಗೋದಿಲ್ಲ. ಅದಕ್ಕೆ ವೇಮನ ಕವಿಗಳು ಹೇಳ್ತಾರೆ, ಗುಣಯುತನಕು ಮೇಲು ಗೋರಂತ ಜೇಸಿನ ಕೊಂಡಯ ಗುಣವಾನಿ ಗುಣಮೂಲನ, ಕೊಂಡಯಂತ ಮೇಲು ಗುಣಹೀನುಡೆರುಗುಣ ವಿಶ್ವದಾಭಿರಾಮ ವಿನುರ ವೇಮ ಅಂತ ಹೇಳ್ತಾರೆ. ಆ ರೀತಿ ಕೃಷ್ಣ ಪರಮಾತ್ಮನು ಅಕ್ಷಯ ಸೀರೆಗಳನ್ನು ದ್ರೌಪದಿಗೆ ಸಮರ್ಪಣೆಯನ್ನು ಮಾಡ್ತಾನೆ. ಇದರಿಂದ ಯಾತಕ್ಕೆ ಮಾಡ್ತಾನೆ? ಕೃಷ್ಣ ತಂದೆ ದೀನದಯಾಳೋ, ನನ್ನ ಕೈಲೇನೂ ಸಾಧ್ಯ ಆಗ್ತಾ ಇಲ್ಲಪ್ಪ, ನಾನೇನು ಮಾಡಿದರೂ ದುಶ್ಯಾಸನ ಬಿಡ್ತಾ ಇಲ್ಲಪ್ಪ, ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಶಲ್ಯ ಎಲ್ಲರಿಗೂ ಪರಿಪರಿಯಾಗಿ ಬೇಡ್ಕೊಂಡಿದ್ದೀನಪ್ಪ, ಯಾರು ಸಹಾಯಕ್ಕೆ ಬಂದಿಲ್ಲಪ್ಪ, ನನ್ನ ಕೈಯಲ್ಲೂ ಆಗ್ತಾ ಇಲ್ಲಪ್ಪ, ಪಾಹಿಮಾಂ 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 ಕೃಷ್ಣ ಅಂತ ಎರಡೂ ಕೈಗಳನ್ನೆತ್ತಿ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾಳೆ. ಕೃಷ್ಣ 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 ಪಾಹಿಮಾಂ ಪಾಹಿಮಾಂ ಅಂತ ಯಾವಾಗ ದ್ರೌಪದಿ ಹೇಳ್ತಾಳೋ, ಆ ಕೃಷ್ಣ ಪರಮಾತ್ಮನನ್ನು ಯಾವಾಗ ಆ ದ್ರೌಪದಿ ಪ್ರಾರ್ಥನೆ ಮಾಡಿಕೊಳ್ತಾಳೋ, ಕಣ್ಣು ಮುಚ್ಚಿ ಪರಮಾತ್ಮನನ್ನೇ ಧ್ಯಾನ ಮಾಡ್ತಾಳೋ, ಆ ಸಮಯದಲ್ಲಿ ಮಾತ್ರ ಪರಮಾತ್ಮ ಬರ್ತಾನೆ. ನನ್ನಿಂದ ಆಗ್ತದೆ, ನಾನೇ ಮಾಡ್ತೀನಿ, ನಾನು ಇವನಿಂದ ತಪ್ಪಿಸ್ಕೊಳ್ತೀನಿ ಅಂತ ಒದರಿದ್ದಾಯಿತು, ಒದ್ದಾಡಿದ್ದಾಯಿತು, ಓಡಿದ್ದಾಯಿತು, ಎಲ್ಲವೂ ಆಯಿತು, ಆಗಲಿಲ್ಲ. ಕೊನೆಗೆ ಕೃಷ್ಣ ಪರಮಾತ್ಮನನ್ನು ಪಾಹಿಮಾಂ ಅಂತ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಕೃಷ್ಣನಿಗೆ ನಮಸ್ಕಾರ ಮಾಡಿ, ಅಪ್ಪ ನನ್ನ ಕೈಲೇನಿಲ್ಲ, ಎಲ್ಲ ನೀನೇನಪ್ಪ ಕೃಷ್ಣ ಅಂತ ಕೇಳಿದಾಗ ಅಕ್ಷಯ ಸೀರೆಗಳನ್ನು ಕೃಷ್ಣ ಪರಮಾತ್ಮ ಕೊಟ್ಟ. ಅಂದರೆ ಕೃಷ್ಣ ಎಂದ ಮಾತ್ರಕ್ಕೆ ಅಕ್ಷಯ ಸೀರೆಗಳು ಬಂತು, ಆ ನಾಮಬಲದಿಂದ ಬಂತು. ಎಲ್ಲೋ ಕೃಷ್ಣ ಇರೋದು ದ್ವಾರಕೆಯಲ್ಲಿ, ಹಸ್ತಿನಾವತಿಯಲ್ಲಿ ದ್ರೌಪದಿ ಇರೋದು, ಇದೆಲ್ಲ ಬಂತು ಅಂಥೇಳಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಈ ನಾಮಬಲಕ್ಕೆ ಎಷ್ಟೊಂದು ಮಹತ್ವವಿದೆ ಅಂತ ತಿಳಿಸ್ತಾ ಇದ್ದಾರೆ ನಮಗೆಲ್ಲ. ಅಂತ ಸದ್ಗುರುಗಳ ಪಾದಪದ್ಮಗಳಿಗೆ ನಾವು ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸೋಣ.